ನಾನಿವತ್ತು ಚಕ್ಕುಲಿ ಮಾಡ್ತಾಯಿದ್ದೀನಿ, ಆಮೇಲೆ ತೇಂಗಳು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಇವಾಗ 2 ಪಾವು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಪಾವು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. 2 ನಿಂಬೆ ಗಾತ್ರ ಬೆಣ್ಣೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, 2 ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಇದಕ್ಕೆ ಬೆರೆಸ್ಕೊಳ್ಳೋಣ. ನಂತರ ಇಲ್ಲಿ ಸ್ವಲ್ಪ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಹಿಟ್ಟನ್ನು ಕಲಸೋಕ್ಕೆ. ನೋಡಿ, ಹೀಗೆ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಾಗ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೋಬೇಕು. ನಾದ್ಕೊಂಡು ಬೇಗ ಚಕ್ಕುಲಿ ಮಾಡ್ಕೊಂಬಿಡ್ಬೇಕು, ಅವಾಗ ತುಂಬ ಚೆನ್ನಾಗಾಗುತ್ತೆ. ಈಗ ಚಕ್ಕುಲಿಗೆ ರೆಡಿ ಮಾಡಿದ್ದೀನಿ. ಆದರೆ ಹಿಟ್ಟನ್ನ ನೀರು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಒಂದು 5 ನಿಮಿಷ ನಾದ್ಕೊಂಡು ಒರಳ್ಗಾಕಿ ನಾವಿವಾಗ ಬೇಯಕ್ಕೆ ಹಾಕೋಣ. ಈಗ ಚಕ್ಕುಲಿ ಚೆನ್ನಾಗಿ ಬರುತ್ತೆ, ನೋಡೋಣ. ಈಗ ಚಕ್ಕುಲಿ ಬೇಯ್ತಾ ಇದೆ. ಚಕ್ಕುಲಿ ರೆಡಿಯಾಗಿದೆ. ಹೊಸ ಒರಳಲ್ಲಿ ಮಾಡಿರೋದು, ಅದು ತುಂಬ ಸಣ್ಣ ಇದೆ, ಹಾಗಾಗಿ ಚಕ್ಕುಲಿ ಎಲ್ಲ ಪುಡಿ ಪುಡಿ ಆಗಿದೆ. ನೋಡಿ, ಅದು ತೋರಿಸ್ತೇನೆ ಹೇಗಿದೆ ಅಂತ. ನೋಡಿ, ಚಕ್ಕುಲಿ ಒರಳು ತುಂಬ ಸಣ್ಣ ಇದೆ. ಹಾಗಾಗಿ ನಾವು ಚಕ್ಕುಲಿ ಮಾಡ್ತೀವಲ್ಲ, ಅದಕ್ಕಿಂತ ಅರ್ಧ ಭಾಗ ಇದೆ ಅದು. ಹಾಗಾಗಿ ಅದು ಚಕ್ಕುಲಿ ಸುಮಾರಾಗಿದೆ, ಬಟ್ ತಿನ್ನಕ್ಕಂತೂ ಟೇಸ್ಟಿಯಾಗಿದೆ. ನಮ್ಮ ಅತ್ತೆಯವರ ಅತ್ತೆ ಕಾಲದ ಚಕ್ಕುಲಿ ಒರಳು ಇದು. ಈಗ ಒಂದು ತಿಂಗಳಿಂದ ತಂದಿದ್ದು. ಆದರೆ ಚಕ್ಕುಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ, ಎಲ್ಲ ಪುಡಿ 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 ಆದಂಗಿದೆ ಇದರಲ್ಲಿ. ಯಾಕೆಂದರೆ ತುಂಬ ಸಣ್ಣಗೆ ಬಂದುಬಿಟ್ಟಿದೆ ಚಕ್ಕುಲಿ, ಹಾಗಾಗಿ ಚಕ್ಕುಲಿ ಚೆನ್ನಾಗಿ ಬಂದಿಲ್ಲ.